Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಒತ್ತಡವನ್ನ ನಿಯಂತ್ರಿಸಿಕೊಳ್ಳುವುದು ಹೇಗೆ ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಒತ್ತಡ ಎನ್ನುವಂಥದ್ದು ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಬದುಕಿನ ಬೇರೆ ಬೇರೆ ಘಟ್ಟದಲ್ಲಿ ಇರತಕ್ಕಂತಹ ವಿಷಯ. ಸಾಮಾನ್ಯ ವಿಷಯ ಅನ್ನೋದಾದ್ರೆ ಮನುಷ್ಯ ಅದನ್ನ ನಿರ್ವಹಿಸಬಹುದು. ಆದರೆ ಯಾವುದಾದ್ರೂ ವಿಷಯವನ್ನ ಆತ ಸಮತೂಗಿಸಿಕೊಂಡು ಹೋಗುವಂತಹ ಹಂತದಲ್ಲಿ ಸಮಸ್ಯೆಗಳು ಎದುರಾದ್ರೆ ಮನುಷ್ಯ ಒತ್ತಡಕ್ಕೆ ಒಳಗಾಗ್ತಾನೆ. ಹಾಗಾದ್ರೆ ಈ ಒತ್ತಡದ ಪರಿಣಾಮ ಏನು? ನಾವು ಸಮರ್ಥವಾಗಿ ವಿಷಯಗಳನ್ನ ಎದುರಿಸುವಲ್ಲಿ ಸೋತಾಗ ಅಥವಾ ನಮ್ಮ ನಿರೀಕ್ಷೆಗಳು ಸೋತಾಗ ಒತ್ತಡಕ್ಕೆ ಒಳಗಾಗ್ತೇವೆ. ಇದರಿಂದಾಗಿ ನಮ್ಮ ಪರಿಸ್ಥಿತಿ ಹಾಳಾಗುವುದಷ್ಟೇ ಅಲ್ಲದೆ ಮುಂದಿನ ಕೆಲಸ ಕಾರ್ಯಗಳು ಕೂಡ ತೊಂದರೆಗೆ ಒಳಗಾಗ್ತವೆ. ಇದರ ಜೊತೆಗೆ ನಮ್ಮ ಸುತ್ತಮುತ್ತಲಿನ ವಾತಾವರಣ ಕೂಡ ಒತ್ತಡಕ್ಕೆ ಒಳಗಾಗುತ್ತೆ. ಕೆಲವೊಮ್ಮೆ ಒಬ್ಬ ವ್ಯಕ್ತಿ ತಾನು ಒತ್ತಡಕ್ಕೆ ಒಳಗಾದಂತಹ ಸಂದರ್ಭದಲ್ಲಿ ತನ್ನ ಮನೆಯವರ ಜೊತೆಗೆ ಕೂಡ ಬಹಳಷ್ಟು ಪ್ರಕ್ಷುಬ್ಧವಾಗಿ ವರ್ತಿಸುವಂತಹ ಸಾಧ್ಯತೆ ಇರುತ್ತೆ. ಈ ಸಂದರ್ಭದಲ್ಲಿ ಆತನ ಅಷ್ಟೇ ಅಲ್ಲದೆ ಆತನ ಮನೆಯವರ ಮನಸ್ಥಿತಿಗಳು ಕೂಡ ಹಾಳಾಗುತ್ತೆ. ಮನೆಯ ಮಕ್ಕಳು ಕೂಡ ಆತನಿಂದ ಯಾವುದೋ ರೀತಿಯಲ್ಲಿ ತೊಂದರೆಯನ್ನ ಅನುಭವಿಸುವಂತಹ ಸಾಧ್ಯತೆಗಳು ಹೆಚ್ಚು. ಹಾಗಾದ್ರೆ ಒತ್ತಡವನ್ನ ಹೇಗೆ ನಿರ್ವಹಿಸಬೇಕು? ಮುಖ್ಯವಾಗಿ ಕೆಲಸದಲ್ಲಿನ ಒತ್ತಡವನ್ನ ಮನೆಗೆ ತೆಗೆದುಕೊಂಡು ಹೋಗುವಂಥದ್ದು ಅಥವಾ ಮನೆಯಲ್ಲಿ ನಡೆದಂತಹ ಸಮಸ್ಯೆಯನ್ನ ಕೆಲಸ ನಿರ್ವಹಿಸುವಂತಹ ಕಡೆಗೆ ತೆಗೆದುಕೊಂಡು ಹೋಗುವುದನ್ನ ಮನುಷ್ಯ ನಿಲ್ಲಿಸಬೇಕು. ಪ್ರತಿ ವ್ಯಕ್ತಿಯು ಕೂಡ ತನ್ನ ಸಮಸ್ಯೆಗಳೇನು, ಆ ಸಮಸ್ಯೆಯಿಂದ ತಾನು ಹೊರಗೆ ಬರೋದು ಹೇಗೆ ಅನ್ನೋದನ್ನ ಬಹಳ ಸರಳವಾಗಿ ಮತ್ತು ಸಾಕಷ್ಟು ಯೋಚನೆಯ ಯೋಜನೆಯ ಜೊತೆಗೆ ನಿರ್ವಹಿಸಬೇಕು. ಇವಿಷ್ಟೇ ಅಲ್ಲದೆ ಒಂದಷ್ಟು ಜನರಿಗೆ ಆರ್ಥಿಕ ಸಂಕಷ್ಟವನ್ನ ಎದುರಿಸಲಾಗದೆ ಹೋದಾಗ ಕೂಡ ಒತ್ತಡದ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಇಂಥ ಸಂದರ್ಭದಲ್ಲಿ ನಮ್ಮ ಆದಾಯವೆಷ್ಟಿದೆಯೋ ಅದನ್ನ ನೋಡಿಕೊಂಡು ಖರ್ಚನ್ನ ನಿರ್ವಹಿಸಬೇಕು. ನಮ್ಮ ಅಳತೆಗೆ ಮೀರಿ ಖರ್ಚನ್ನ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಅನಾವಶ್ಯಕವಾಗಿ ನಾವು ಆರ್ಥಿಕ ಸಂಕಷ್ಟಕ್ಕೆ ಈಡಾಗ್ತೇವೆ. ಈ ಸಂದರ್ಭದಲ್ಲಿ ನಮ್ಮ ಒತ್ತಡವನ್ನ ನಿರ್ವಹಿಸಿಕೊಳ್ಳುವಂಥದ್ದು ಕಷ್ಟ ಆಗುತ್ತೆ. ಇದರ ಜೊತೆಗೆ ಇತರ ಸಂಬಂಧಗಳನ್ನ ನಿರ್ವಹಿಸುವಲ್ಲಿ ಒತ್ತಡ ಅಥವಾ ಕೆಲಸವನ್ನ ನಿರ್ವಹಿಸುವಲ್ಲಿ ಒತ್ತಡ ಎನಿಸಿದಾಗ ಮುಖ್ಯವಾಗಿ ಆ ಕೆಲಸ ಹೇಗೆ ನಿರ್ವಹಣೆಗೆ ಒಳಗಾಗಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಆ ಕೆಲಸವನ್ನ ಮಾಡುವ ದಾರಿ ಯಾವುದು ಅನ್ನುವ ಮೂಲಕ ನಾವು ಆ ಒತ್ತಡದಿಂದ ಹೊರಗೆ ಬರಬಹುದು. ಇನ್ನು ಸಂಬಂಧಗಳನ್ನ ನಿರ್ವಹಿಸುವಲ್ಲಿ ಒತ್ತಡ ಅನಿಸಿದಾಗ ಆ ಸಂಬಂಧ ನಮಗೆ ಮುಖ್ಯವಾ ಅನ್ನೋದನ್ನ ನಾವು ಮೊದಲು ತಿಳ್ಕೊಳ್ಬೇಕು. ಒಂದು ವೇಳೆ ಆ ಸಂಬಂಧವಿಲ್ಲದೆ ಬದುಕೋದು ಅಸಾಧ್ಯ ಅನ್ನೋದಾದ್ರೆ ಆ ಸಂಕಷ್ಟವನ್ನ ಪರಿಹರಿಸಿಕೊಳ್ಬೇಕು.
ಒಟ್ಟಾರೆಯಾಗಿ ನಮ್ಮ ಬದುಕಿನ ಒತ್ತಡ ಅಥವಾ ನಮ್ಮ ವ್ಯಕ್ತಿತ್ವದ ಒತ್ತಡ ಇತರರಿಗೆ ಯಾವುದೇ ರೀತಿಯ ತೊಂದರೆಯನ್ನ ಉಂಟು ಮಾಡಬಾರ್ದು. ಯಾಕಂದ್ರೆ ನಮ್ಮ ಒತ್ತಡದಿಂದ ನಾವು ಸಮಸ್ಯೆಯನ್ನ ಎದುರಿಸುವುದೇನೋ ಸರಿ, ಆದ್ರೆ ನಮ್ಮ ಒತ್ತಡದ ಬದುಕಿನಿಂದ ಇತರರ ನೆಮ್ಮದಿಯ ಬದುಕನ್ನ ಹಾಳು ಮಾಡುವಂತಹ ಯಾವುದೇ ರೀತಿಯಾದಂತಹ ಅರ್ಹತೆ ನಮಗಿರೋದಿಲ್ಲ. ಹಾಗಾಗಿ ನಮ್ಮ ಒತ್ತಡ ಇತರರಿಗೆ ತೊಂದರೆಯಾಗದ ರೀತಿಯಲ್ಲಿ ನಾವು ಜೀವನವನ್ನ ನಡೆಸ್ಕೊಂಡು ಹೋಗ್ಬೇಕಾಗತ್ತೆ. ಇದೆಲ್ಲದರ ಜೊತೆಗೆ ಸಾಕಷ್ಟು ಸಂದರ್ಭದಲ್ಲಿ ಒತ್ತಡವನ್ನ ನಿರ್ವಹಣೆ ಮಾಡೋದಕ್ಕೆ ನಮಗೆ ಯೋಗ ಅಥವಾ ಧ್ಯಾನ ಉಪಕಾರವನ್ನ ಮಾಡಬಹುದು. ಹಾಗಾಗಿ ನಿಯಮಿತವಾಗಿ ಯೋಗ ಮತ್ತು ಧ್ಯಾನವನ್ನ ಮಾಡೋದರ ಮೂಲಕ ಮತ್ತು ತೀರಾ ಒತ್ತಡಕ್ಕೆ ಒಳಗಾದಂತಹ ಸಂದರ್ಭದಲ್ಲಿ ಸಾಕಷ್ಟು ಮೌನವನ್ನ ವಹಿಸಿ ಆದಷ್ಟು ಮೌನದ ಮೊರೆ ಹೋಗುವುದರಿಂದ ನಾವು ಪರಿಸ್ಥಿತಿಯನ್ನ ಸಂಭಾಳಿಸಬಹುದು. ಇಷ್ಟು ಮಾಹಿತಿಯ ಜೊತೆಗೆ ಈ ದಿನದ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.